ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತು ನಾನು ನಿಮಗೆ 10 ನಿಮಿಷದಲ್ಲಿ ಬಹಳ ಬೇಗನೆ ಆಗುವ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಹೇಳಿಕೊಡ್ತಾ ಇದ್ದೀನಿ. ಇದಕ್ಕೆ ಮೇಯ್ನಾಗಿ ರವೆ ಅಥವಾ ಸಜ್ಜಿಗೆ ಅಂತ ಹೇಳ್ತೇವಲ್ಲ, ಹಾಗೆ ಬಾಳೆಹಣ್ಣು ಇಷ್ಟೇ ಮೇಯ್ನಾಗಿ ಬೇಕಿರೋ ಇಂಗ್ರೀಡಿಯೆಂಟ್ಸ್. ನೋಡಿ, ಮೊದಲಿಗೆ ನಾನಿಲ್ಲಿ 2 ಕಪ್ಪಿನಷ್ಟು ರವೆ ತೆಕ್ಕೊಂಡಿದ್ದೇನೆ, ಬಾಂಬೆ ರವೆ. ನೋಡಿ, ಆಮೇಲೆ ನಾನಿಲ್ಲಿ 5 ಬಾಳೆಹಣ್ಣು ತೆಕ್ಕೊಂಡಿದ್ದೇನೆ, ಇದು ಸ್ವೀಟಿಗೆ. ನೋಡಿ, ಹಣ್ಣಾದ ಬಾಳೆಹಣ್ಣೆಲ್ಲ ಇರುತ್ತಲ್ವ, ಅದು ಕೂಡ ತೆಕ್ಕೊಳ್ಬೋದು, ಅಥವಾ ಮೀಡಿಯಮ್ ಬಾಳೆಹಣ್ಣು ಅದು ಕೂಡ ತೆಕ್ಕೊಳ್ಬೋದು, ಹಣ್ಣಾದದ್ದು. ಬೇರೆ ಬಾಳೆಹಣ್ಣು ಕೂಡ ತೆಕ್ಕೊಳ್ಬೋದು. ನಾನಿಲ್ಲಿ ಕದೋಳಿ ಬಾಳೆಹಣ್ಣು ತೆಕ್ಕೊಂಡಿದ್ದೇನೆ. ಅದನ್ನು ಮಿಕ್ಸರ್ ಜಾರಿಗೆ ಕಟ್ ಮಾಡಿ ಹಾಕಿ ನೋಡಿ, ಈ ಥರ ಪೇಸ್ಟ್ ಮಾಡಿ ಹಾಕ್ತಾ ಇದ್ದೇನೆ. ಹಣ್ಣಾದ ಬಾಳೆಹಣ್ಣು ಆದರೆ ತುಂಬ ಸ್ವೀಟ್ ಇರುತ್ತೆ. ನೋಡಿ, ನಾನಿಲ್ಲಿ ಕದೋಳಿ ತೆಕ್ಕೊಂಡದ್ದು, ನೀವು ಬೇರೆ ಬಾಳೆಹಣ್ಣು ಕೂಡ ತೆಕ್ಕೊಳ್ಬೋದು. ಆಮೇಲೆ 2 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕಬೇಕು, ತುಂಬಾ ಟೇಸ್ಟ್ ಆಗುತ್ತೆ. ಆಮೇಲೆ ಖಾರಕ್ಕೆ ನಾನಿಲ್ಲಿ ಒಂದು ಸಣ್ಣ ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಬಾಳೆಹಣ್ಣು ಹಾಕಿರೋದ್ರಿಂದ ಅದುವೇ ಸ್ವೀಟ್ ಇರುತ್ತೆ. ನಿಮಗೆ ಹಾಗೆ ತುಂಬಾ ಸ್ವೀಟ್ ಬೇಕಾಗಿದ್ದರೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಬೋದು, ಆಯಿತಾ. ಮೇಯ್ನಾಗಿ ಇಷ್ಟೇ ಬೇಕಾದ ಇಂಗ್ರೀಡಿಯೆಂಟ್ಸ್. ಆಮೇಲೆ ಈ ಥರ ಫುಲ್ ಮಿಕ್ಸ್ ಮಾಡಬೇಕಾಯ್ತಾ ಒಮ್ಮೆ. ಇದಕ್ಕೆ ಕಾಯಿ ತುರಿ ಬೇಕು ಅಂತ ಇಲ್ಲ, ನಿಮಗೆ ಬೇಕಿದ್ದರೆ ಸ್ವಲ್ಪ ಆ್ಯಡ್ ಮಾಡ್ಬೋದು, ಬಟ್ ಕಾಯಿ ತುರಿ ಹಾಕದೆ ಕೂಡ ತುಂಬಾ ಟೇಸ್ಟ್ ಆಗತ್ತೆ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾನು ಅರ್ಧ ಲೋಟದಷ್ಟು ನೀರು ಯೂಸ್ ಮಾಡಿದ್ದೇನೆ. ನಮಗೆ ರೊಟ್ಟಿ ಮಾಡಲಿಕ್ಕೆ ಎಷ್ಟು ಬೇಕು ಆ ಕನ್ಸಿಸ್ಟೆನ್ಸಿಯಲ್ಲಿ ನೋಡಿ ಈ ಥರ ಇರಬೇಕು. ಟೋಟಲಾಗಿ ಅರ್ಧ ಗ್ಲಾಸ್ನಷ್ಟು ನಾನು ಯೂಸ್ ಮಾಡಿದ್ದೇನೆ. ರೊಟ್ಟಿ ತಟ್ಟಲಿಕ್ಕೆ ಹಿಟ್ಟು ಬೇಕಲ್ಲ, ಆ ಟೈಪ್ ಇದ್ದರೆ ಸಾಕು. ಬೇಕಾದ ಇಂಗ್ರೀಡಿಯೆಂಟ್ಸ್ ಬಹಳ ಬೇಗ ನಾವು 10 ನಿಮಿಷದಲ್ಲಿ ಮಾಡ್ಬೋದು. ಆಮೇಲೆ ದೋಸೆ ಕಾವಲಿಗೆ ಈ ಥರ ಎಣ್ಣೆ ಹಾಕಿ ಆಯಿತಾ ಮಿಡ್ಲಿಗೆ. ಆಮೇಲೆ ನಾವು ರೊಟ್ಟಿಗೆ ಎಷ್ಟು ಬೇಕು ಅಷ್ಟನ್ನು ತಗೊಳ್ಬೇಕು. ಒಂದು ಬಾಲ್ ಶೇಪಲ್ಲಿ ಮಾಡಿ ಆಮೇಲೆ ಹಿಟ್ಟು ತಟ್ಟಬೇಕು ರೊಟ್ಟಿ ಶೇಪ್ ಬರಲಿಕ್ಕೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ಕಾವಲಿಗೆ ಮಿಡ್ಲಲ್ಲಿ ಇಟ್ಟು ಈ ಥರ ನಾವು ಎಷ್ಟು ತೆಳುವಾಗತ್ತೆ ಅಷ್ಟು ತಟ್ಟಬೇಕು ರೌಂಡ್ ಶೇಪಲ್ಲಿ. ಈ ಥರ ಒಮ್ಮೆ ರೆಸಿಪಿ ಟ್ರೈ ಮಾಡಿ ಆಯಿತಾ, ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸಲ್ಲಿ. ನಾರ್ಮಲಾಗಿ ನಾವು ಸಜ್ಜಿಗೆ ರೊಟ್ಟಿ ಮಾಡ್ತೇವಲ್ವ, ಇದು ಸ್ಪೆಷಲಾಗಿ ಬಾಳೆಹಣ್ಣು ಹಾಕಿ ಮಾಡಿರೋದು, ತುಂಬಾ ಸ್ವೀಟ್ ಆಗಿರುತ್ತೆ. ಬಾಳೆಹಣ್ಣು ಜಾಸ್ತಿ ಇದ್ದರೂ ಕೂಡ ಒಳ್ಳೆಯದಾಗತ್ತೆ. ನಿಮಗೆ ಜಾಸ್ತಿ ಸ್ವೀಟ್ ಬೇಕಿದ್ದರೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಬೋದು ಅಥವಾ ಬಾಳೆಹಣ್ಣೇ ಜಾಸ್ತಿ ಹಾಕ್ಬೋದು. ನೋಡಿ, ತಟ್ಟಿ ಆದಮೇಲೆ ಈ ಥರ ಸ್ವಲ್ಪ ತುಪ್ಪವನ್ನು ಮೇಲೆ ಸವರಬೇಕಾಯ್ತಾ, ತುಂಬಾ ಟೇಸ್ಟ್ ಆಗತ್ತೆ ಈ ಥರ ಮಾಡಿದರೆ. ನಿಮ್ಮ ಹತ್ರ ಬಾಳೆ ಎಲೆ ಇದ್ದರೆ ನಾವು ರೊಟ್ಟಿ ಹಾಕ್ತೇವಲ್ವ, ಆಗ ತಟ್ಟುವಾಗ ಅದರ ಮೇಲೆ ಇಟ್ಟು ಪ್ರೆಸ್ ಮಾಡಿದರೂ ಕೂಡ ಆಗತ್ತೆ.
ನೋಡಿ, ಆಮೇಲೆ ಸ್ವಲ್ಪ ಮುಚ್ಚಿ ಇಡಬೇಕು. ನೋಡಿ, ಆಮೇಲೆ ಇನ್ನೊಂದು ಸೈಡ್ ಟರ್ನ್ ಮಾಡಿ ಹಾಕಬೇಕು. ತುಂಬಾ ಟೇಸ್ಟ್ ಆಗತ್ತೆ, ಬಹಳ ಬೇಗನೆ ಮಾಡ್ಬೋದು. ಆಮೇಲೆ ಇನ್ನೊಂದು ಸೈಡ್ ರೋಸ್ಟ್ ಆಗಲಿಕ್ಕೆ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ತಾ ಇರಿ. ಎರಡೂ ಸೈಡ್ ಕೂಡ ರೋಸ್ಟ್ ಆಗಬೇಕು, ಆಗ ತಿನ್ನಲಿಕ್ಕೆ ಟೇಸ್ಟ್ ಆಗತ್ತೆ. ಎರಡು ಸೈಡ್ ಕೂಡ ರೋಸ್ಟ್ ಆದಮೇಲೆ ಅದನ್ನು ತೆಗಿಬೇಕು. ಆಮೇಲೆ ನೆಕ್ಸ್ಟ್ ಇದು ನೋಡಿ, ಈ ಥರ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ನಾವು ಬಾಲ್ ಶೇಪಲ್ಲಿ ಮಾಡಿ ಈ ಥರ ಮತ್ತು ಪ್ರೆಸ್ ಮಾಡ್ತಾ ಹೋದರೆ ಆಯಿತು, ಫುಲ್ ರೌಂಡ್ ಶೇಪ್ ಬರುವ ತನಕ. ಮೇಲೆ ತುಪ್ಪ ಹಾಕಿದ್ದೆ ತುಂಬಾ ಟೇಸ್ಟ್ ಆಗುತ್ತೆ. ನಿಮಗೆ ಎಣ್ಣೆ ಕೂಡ ಹಾಕ್ಬೋದು, ಕೊಕೊನಟ್ ಆಯಿಲ್, ಬಟ್ ತುಪ್ಪ ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ. ಒಂದು ಸೈಡ್ ರೋಸ್ಟ್ ಆದಮೇಲೆ ಇನ್ನೊಂದು ಸೈಡ್ ಹಾಕಿ ಆ ಸೈಡ್ ಕೂಡ ರೋಸ್ಟ್ ಮಾಡಬೇಕು. ಮನೆಯಲ್ಲಿ ಹಣ್ಣಾದ ಬಾಳೆಹಣ್ಣಿದ್ರೆ ಈ ಥರ ರೊಟ್ಟಿ ಮಾಡಿ ಟ್ರೈ ಮಾಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ಚಾನಲ್ ನೋಡಿರೋ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.